Hi guys, welcome back to my YouTube channel. So
1, 2, 3, 4.
ಎಲ್ಲ ಸಂಕ್ರಾಂತಿ, ಇನಿ ಸಂಕ್ರಾಂತಿದ ದುಂಬಾನೆ ವೀಡಿಯೋ ಮಲ್ತೊಂದುಲ್ಲೆ. ಎಂಕ ಆಯ್ನಾತ್ ವೀಡಿಯೋ ಮಲ್ಪರೆ ಟ್ರೈ ಮಲ್ಪೆ. ದಾಯೆ ಪಂಡ ಬಾಲೆಗ್ಲ ಶೀತ ತೆಮ್ಮ, ಎಂಕ್ಲ ಶೀತ ಸ್ಟಾರ್ಟ್ ಆತುಂಡು. ಅಂಚಾದ್ ಇಲ್ಲದ ಬೇಲೆ ಅಲ್ಪರನೆ ಆವೊಂದಿಜ್ಜಿ. ತೂಲೆ ಏತ್ ಮೆಸ್ಸಿ ಆದುಂಡು, ಫುಲ್ಲು ಮೆಸ್ಸಿ ಆದುಂಡು. ಅಂಚಾದ್ ಬೇಲೆ ಅಲ್ಪರೆಲ ಆವೊಂದಿಜ್ಜಿ. ಬೊಕ ಬಾಲೆನ್ ತೂವೊಂದುಲ್ಲೆ, ಎಂಕ್ಲ ಶೀತ ಆತುಂಡು. ದಾಯೆ ಪಂಡ ಇತ್ತೆ ಮಾತೆರೆಗ್ಲ ಶೀತ ತೆಮ್ಮ ಸ್ಟಾರ್ಟ್ ಆತುಂಡು. ಪ್ರತಿಯೊಂಜಿ ಇಲ್ಲಡ್ಲ ಅಂಚನೆ ಶೀತ ತೆಮ್ಮ ಜೋಕ್ಲೆಗ್ ಪೂರ ಸ್ಟಾರ್ಟ್ ಆತುಂಡು, ಮಲ್ಲಕ್ಲೆಗ್ ಸ್ಟಾರ್ಟ್ ಆತುಂಡು. ಅಂಚಾದ್ ಎಂಕ್ಲೆಗ್ಲ ಸ್ಟಾರ್ಟ್ ಆತುಂಡು. ಒಟ್ಟಿಗೆ ಪೂರ ಒಂಜಿ ಪೂರ ಮುಲ್ಪ ಮಾತೆರೆಗ್ಲ ಒಟ್ಟಿಗೆ ಸ್ಟಾರ್ಟ್ ಆತುಂಡು ಶೀತ ತೆಮ್ಮ ಪೂರ. ಅಂಚಾದ್ ಇತ್ತೆ ಎಂಕ್ಲೆಗ್ ಪಂಡ ಎನ್ನ ಹಸ್ಬೆಂಡ್ ಇತ್ತ್ಂಡ ಮಾತ್ರ ಎಂಕ್ಲೆ ರಡ್ಡ್ ಜನಕ್ ಬ್ಯಾಲೆನ್ಸ್ ಆಪಿನಿ. ಅಂಚಾದ್ ಆಯ್ಗ್ಲ ತೀರುಜಿ, ಎಂಕ್ಲ ತೀರೊಂದಿಜ್ಜಿ. ಇತ್ತೆ ಕುಂಟೊಂಜಿ ಎಂಚಲ ಅರ್ದ್ ಪಾಡ್ಯ, ಬಟ್ ಎಂಕ್ ಬೊಕ್ಕ ಶೀತ ಸ್ಟಾರ್ಟ್ ಆಯಿ ಬೊಕ್ಕ ಇಲ್ಲದ ಬೇಲೆ ಮಲ್ಪರೆ ಆವೊಂದಿಜ್ಜಿ. ಅಂಚ ಆಯ್ ವೀಡಿಯೋಸ್ ಆಯಿನಾತ್ ಮಲ್ಪುವೆ, ಎಂಕ್ ಏತ್ ಆಪುಂಡು ಆತ್. ದಾಯೆ ಪಂಡ ಎಂಕ್ಲೆಗ್ ಆತ್ ವೀಡಿಯೋ ಮಾತ ಮಲ್ಪರೆಲ ಆವೊಂದಿಜ್ಜಿ. ಎಂಕ್ ದಾದಂದ್ ಗೊತ್ತಾಪುಜಿ. ಇನಿತ ದಿನ ಎಂಚ ವೀಡಿಯೋ ಮಲ್ಪೆರೆ ನಿಜ ಗೊತ್ತಿಜ್ಜಿ. ಏತ್ ಆಪುಂಡು ಆತ್ ವೀಡಿಯೋ ಮಲ್ಪೆ. ಅಂಡ್ ಎಂಕ್ ದಾದ ಪಂಡ ಈ ಮೂಮೆಂಟ್ ಮಿಸ್ ಮಲ್ತೊನ್ರೆಲ ಇಷ್ಟ ಇಜ್ಜಿ. ಐಕ್ ಯಾನ್ ಆಯಿನಾತ್ ಎನ್ನಡ ವೀಡಿಯೋ ಶೇರ್ ಮಲ್ಪೆ. ಯಾನ್ ತೂಕ ಎಂಚ ಆಪುಂಡು ಎಲ್ಲೆದ ದಿನ ಪಂದ್. ಇನಿತ ದಿನಲ ಆಯಿನಾತ್ ಶೇರ್ ಮಲ್ಪೆ. ಇತ್ತೆ ಏತ್ ಜಾಗ್ರತೆ ಮಲ್ತ್ಂಡಲ ಆವೊಂದಿಜ್ಜಿ. ತೆಮ್ಮ ಶೀತ ಪೂರ ಸ್ಟಾರ್ಟ್ ಆವೊಂದುಂಡು. ದಾದ ಅಲ್ಪುನಂದೇ ಗೊತ್ತಾಪುಜಿ. ಅಲ್ಲಿ ಆಮೇಲೆ ಟೈರ್ ಕುಂಜಲ್ಲಪ್ಪೆ ಈ ಮೆಟ್ ಯಾರು ಕುಂಜಲಪ್ಪ. ಅಂಚ ಇತ್ತೆ ಕ್ಲೀನಿಂಗ್ ಎನ್ನ ಹಸ್ಬೆಂಡ್ ಬತ್ತುದು ಮಲ್ಪೆ ಪಂಡೆರ್. ಟೆನ್ಷನ್ ಮಲ್ಪೊಚ್ಚಿ, ಕ್ಲೀನಿಂಗ್ ಯಾನೆ ಮಲ್ಪೆ ಪಂಡೆರ್. ಅಂಚಾದ್ ಕುಲೋಂದೆ ಒಂಜಿ ಗಂಟೆ ಆಂಡ್. ಒಂತೆ ಒಂತೊಂತೆ ಆಂಡಲ ಕ್ಲೀನ್ ಮಲ್ಪುಗ ಪಂದ್ ಕುಂಟು ಪೂರ ಮಡ್ತ್ ದೀಕ ಪಂದ್. ಬೊಕ ಕಿಚನ್ ಆರೆ ಕ್ಲೀನ್ ಮಲ್ಪುವೆರ್. ಸೊ ಅಂಚ ಓಕೆ, ತುಕ ಎಲ್ಲೆ ದಾದ ಆಪುಂಡು. ಇತ್ತೆ ಓಲು ಕೇಂಡಲ ಶೀತ ತೆಮ್ಮ ಜ್ವರ ಅಂದೆ ಪನ್ಪೆರ್, ಸೀಸನ್ ಪನ್ಪೆರ್. ಒಂಜಿ ಒವ್ವ ಪಜಿರ್ ಇತ್ತೆ ಪರ್ನ್‌ನಗ ಶೀತ ಪೂರ ಸ್ಟಾರ್ಟ್ ಆಪುಂಡುಗೆ. ಸೊ ಅಂಚಾದ್ ಇತ್ತೆ ಜಾಗ್ರತೆ ಮಲ್ತಿನಾತ್ಲ ಶೀತ ಜಾಸ್ತಿ ಆವೊಂದುಂಡು. ಏರವು ಮರಟ್.
ಮರ ಏರುತ್ತಿದೆ, ಆ ಕೊಂಬೆ ಈ ಕೊಂಬೆ ಎಗರುತ್ತಿದೆ.
ಎಡ್ಡೆ ಕಂಟೆಂಟ್ ದಿಕ್ಕು ನೆಂಕ್.
ಅದೇ ಮಿತ್ತು ಮಿತ್ತು ಹೋಪಿನಿ. ಹೌದಲ್ಲ ಮಿತ್ತು? ಹಾ, ಮತ್ತೆ.
ಹನುಮಂತಣ್ಣ ಗುರ್ಗುಟ್ತೀಯಾ?
ಹಾ.
ಸೊ ಪೊಂಜೋನಕ್ಲೆಗ್ ಪ್ರಸಾದ ಕಟ್ಟೆರೆ ಪಂದ್ ಪಂದಿತ್ತೆರ್. ಬಟ್ ಅವ್ಲು ಡೆಕೋರೇಷನ್ ಆವೊಂದಿತ್ತಿನೆಟ್ಟ್ ಎಂಕ್ಲೆಗ್ ಒಂತೆ ಬೊಕ್ಕ ಮಲ್ಪುಲೆ, ಡೆಕೋರೇಷನ್ ಆದಾಯ ಬೊಕ್ಕ ಮಲ್ಪುಲೆ ಪಂಡೆರ್. ಎಂಕ್ಲು ವೇಟ್ ಮಲ್ತ್ ಮಲ್ತ್ 12 ಗಂಟೆ ಮುಟ್ಟಲ ಆಂಡ್. ಬೊಕ್ಕ ದಾದ ಮಲ್ಪುನಿ, ಕ್ಲೀನಿಂಗ್ ಮಲ್ಪರೆ ಪೋಯ. ಕ್ಲೀನಿಂಗ್ ಮಲ್ತ. ಯಾನ್ ಐಡ್ ದುಂಬು ಜೆಪ್ಪರೆ ಪೋಯಿಜಿ. ದಾಯೆ ಪಂಡ ಮನದಾನಿದ ಎಂಕ್ ಸಂಕ್ರಾಂತಿ ತಿಕ್ಕುನ ಧೈರ್ಯ ಇತ್ತಿಜಿ. ದಾಯೆ ಪಂಡ ಫ್ಯಾಮಿಲಿಡ್, ಎನ್ನ ಹಸ್ಬೆಂಡ್ನ ಫ್ಯಾಮಿಲಿಡ್ ಪೆದ್ದುನಕ್ಲು ಇತ್ತೆರ್ ಏರೊಂಜಿ. ಅಂಚಾದ್ ಯಾನ್ ಆ ದಿನನೇ ಪಂಡ ಮಕರ ಸಂಕ್ರಾಂತಿದ ದುಮ್ನಾನಿ ಪೂರ ಕ್ಲೀನಿಂಗ್ ಪೂರ ದಾಯೆ ಇತ್ತುಂಡು ಪೂರ ಐಕ್ ಪೂರ ಪೋಯೆ. ಒಂತೆ ಎಂಕ್ ತರೆ ಪೂರ ದುನ್ನಾಪಿನ ಕಮ್ಮಿ ಆದಿತ್ತುಂಡು. ಬೊಕ್ಕ ಬಾಲೆಗ್ ತೆಮ್ಮ ಪೂರ ಇತ್ತುಂಡು. ಆಯಗ್ ಇತ್ತೆಲ ತೆಮ್ಮ ಉಂಡು. ಕಮ್ಮಿ ಆರೆಕ್ ಆನಗ ಕುಡ ಚಳಿ ಜಾಸ್ತಿ ಆಪುಂಡು. ಅಂಚ ಪೂರ ಆವೊಂದುಂಡು. ಆಂಡ ಡಾಕ್ಟರ್ ಕೊರ್ನ ಸಿರಪ್ ಪೂರ ಕೊರೊಂದುಲ್ಲೆ. ಇತ್ತೆ ಓಕೆ, ಕಮ್ಮಿ ಆವೊಂದುಂಡು. ಜ್ವರ ಬರ್ಪುಂಡು, ಜ್ವರ ಬತ್ತುದ್ಲ ಕಮ್ಮಿ ಆಂಡ್ ಇತ್ತೆ. ಬಟ್ ಆಯಗ್ ತೆಮ್ಮ ಉಂಡು, ಅವೊಂಜಿ ಕಮ್ಮಿ ಆವೊಡು. ಸೊ ಜೋಕ್ಲೆಗ್ ಹುಷಾರಿಜ್ಜಿಂಡ ಒವ್ಲ ನಮಕ್ ದಾದ ದಿನ ದಾದಂದೆ ಮಂಡೆಗ್ ಪೋಪುಜಿ, ಟೆನ್ಷನ್ ಆಪುಂಡು ತೆಮ್ಮ ಪೂರ ಇತ್ತುಂಡ. ಆಂಡಲ ಒಂತೆ ಧೈರ್ಯ ಮಲ್ತೊನೊಡಾಪುಂಡು. ದಾದ ಮನ್ಪುನಿ, ಇತ್ತೆ ಸೀಸನ್ ಅಂಚ ಉಂಡುಗೆ. ಅವೊಂಜಿ ಮುಳ್ಳಿ ಪರ್ಂದ್ನಗ ಇತ್ತೆ ಜ್ವರ ಶೀತ ಪೂರ ಸ್ಟಾರ್ಟ್ ಆಪುಂಡು ಎನ್ನ ಹಸ್ಬೆಂಡ್ಲ ಪನೊಂತೆರ್. ಅಂಚ ಇಂಚ ಪೂರ ಚಳಿ ಇಂದು ಶೀತ ತೆಮ್ಮ ಪೂರ ಸ್ಟಾರ್ಟ್ ಆಪುಂಡು ಪನ್ಪೆರ್ ಮಾತೆರೆಗ್ಲ. ಎಂಕ್ಲ ಸ್ಟಾರ್ಟ್ ಆತುಂಡು, ಬಾಲೆಗ್ಲ ಸ್ಟಾರ್ಟ್ ಆತುಂಡು, ಪೂರ ಕಡೆಟ್ಲ ಅಂಚೆನೆ ಏರ್ಡ ಕೇಂಡಲ ಅವೇ ಪನ್ಪೆರ್. ಸೊ ಅಂಚಾದ್ ಜಾಗ್ರತೆ ಮಲ್ತೊಂದುಲ್ಲ. ಬೊಕ್ಕ
ಈರೊಂಜಿ ಜಾಸ್ತಿ ಜನ.
ಎನ್ನ ಬಲೆ ವಿಡಿಯೋ ವೈರಲ್ ಮಾಡ್ಬಚ್ಚ ಡಿಸ್ಟರ್ಬ್ ವೈರಲ್ ಮಾಡಬೇಡ.
ಯಾವುದು ವಿಡಿಯೋ?
ಪೊರ್ಲು ಜನ ತೂತೆ.
ಅಂಚನೆ ಮಾಡು ಅಂತಲೇ.
ಕೇಳುಡು ಅವು ಎಂಚ ಮಾಡ್ತೀನಿ ದಾದ ಮತ್ತೆ.
ಹಾ, ದಾದ ಯೂಸ್ ಮಾಡ್ತೀನಿ ಐಕ್? ಹಾ, ದಾದ ಯೂಸ್ ಮಾಡ್ತೀನಿ ಮಲ್ಲೆ?
ಪೂರ ಐನೆ ಮಾಡಿ.
ಏನ್ ಸೀಕ್ರೆಟ್? ನಾಳೆ ಅವಳು ಸೀಕ್ರೆಟ್ ಪೂರ ಒಂದುಂಡು ಅಂದು. ಹಾ, ಬತ್ತು ಬತ್ತಂತು.
ಆರ್ಟಿಸ್ಟ್ ನ ವಿಡಿಯೋ ಆಲ್ಪುದೆ ಜೆಪ್ಪೊಡಾನ.
ಸೊ ಉಂದಾದಿತ್ತಂಡ್ ಇನಿತ ಮಕರ ಸಂಕ್ರಾಂತಿ ಉತ್ಸವದ preparation Vlog. Next ಮಕರ ಸಂಕ್ರಾಂತಿ ದಿನತ ವ್ಲಾಗ್ ಪಾಡುವೆ. Wait and see.